ಪೂಜ್ಯರ ಒಂದು ಪ್ರಣವ ಮಂಟಪ ಲೋಕಾರ್ಪಣೆಯನ್ನು ಹಾಗೂ ಅವರ ಪುತ್ಥಳಿ ಅನಾವರಣ ಮತ್ತು ಪೂಜ್ಯರ ಒಂದು ಗುರುಭವನವನ್ನು ನಿರ್ಮಾಣ ಮಾಡಬೇಕನ್ನುವಂಥ ಉದ್ದೇಶದಿಂದ ಅಡಿಗಲ್ ಸಮಾರಂಭದ ಕಾರ್ಯಕ್ರಮದಲ್ಲಿ ಈಗಾಗಲೇ ಈ ಒಂದು ಯೋಜನೆಗಳ ಬಗ್ಗೆ ನಮ್ಮ ಅಧ್ಯಕ್ಷರು ಮಲ್ಲು ಲೋಣಿ ಅವರು ಹೇಳಿದ್ದಾರೆ ನೀವೆಲ್ಲ ಇಂಥ ಒಂದು ದೊಡ್ಡ ಆಸ್ತಿಯನ್ನು ವಿಜಯಪುರ ನಗರದಲ್ಲಿ ಪೂಜ್ಯರು ಯಾರ ಕಡೆಯಿಂದ ಒಂದು ಪೈಸಾ ಹಣ ತೆಗೆದುಕೊಳ್ಳದೆ ಜೋಳಿಗೆ ಇಲ್ಲದ ಜಂಗಮಾನುವಂಥ ಪೂಜ್ಯರ ಒಂದು ಏನದನ್ನು ಆಸ್ತಿ ಮಾಡಿದ್ದಾರೆ ಇವತ್ತೆಲ್ಲ ಟ್ರಸ್ಟ್ ಮಾಡಿದ್ದಾರೆ ಎಲ್ಲ ಸಮುದಾಯದ ಹಿರಿಯರು ಕೂಡ್ಕೊಂಡು ಇವತ್ತು ಈ ಒಂದು ಸಂಸ್ಥೆಯನ್ನು ಬೆಳೆಸಬೇಕು ಅನ್ನೋಂಥ ಉದ್ದೇಶದಿಂದ ಇಲ್ಲೊಂದು ಗುರು ಭವನ ಆಗಬೇಕಂತ ಹೇಳಿ ಅವರೆಲ್ಲರೂ ನಿರ್ಣಯ ಮಾಡಿದ್ದಾರೆ ಈಗಾಗಲೇ ನಮ್ಮ ಲಕ್ಷ್ಮಣ ಸವದಿಯವ್ರು ಹೇಳಿ ಹೋಗ್ಯಾರ ಏನಂದ್ರೆ ಮೊದಲು ನೀವೆಲ್ಲ ಗೋಳೆ ಮಾಡಿ ಮಾಡ್ರಿ ಕಡಿಮೆ ಬಿದ್ದರೆ ನಾವು ಕೊಡ್ತೀನಿ ಅಂತೇಳಿ ಆಗ ನಾವು ಎಲ್ಲರೂ ಕೂಡಿ ಅದು ಭಾಳ ಸಂತೋಷ ಆಗೋದೇನಂದ್ರೆ ನಮ್ಮ ಎಲ್ಲ ಸಮಾಜದ ಪೂಜ್ಯರನ್ನು ಕರೆಸಿ ಎಲ್ಲ ಸಮಾಜಗಳನ್ನು ಪ್ರೀತಿಯಿಂದ ಕಂಡಂಥ ತಮ್ಮ ಸಮಾಜಕ್ಕೆ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಗಳು ತಲುಪಿ ಇನ್ನು ಕೂಡ್ಕೋತ ಹೋಗ್ಬೇಕು ಇನ್ನು ಬಿಡಿಸೋತ್ ಹೋಗು ಈಗ ಬಿಡಿಸೋತ್ ಅಂದ್ರೆ ನಮ್ಮನ್ನ ಹೇಳ್ಯಾರಲ್ಲ ನಾವು ಹೊಡ್ಕೋತ ಹೋಯ್ದೆವು ಅಂದ್ರೆ ನಮ್ಮ ಹೊಡೆದ ಕಲಾಸ್ ಮಾಡ್ತಾರೆ ಅದಕ್ಕೆ ಎಲ್ಲರೂ ಕೂಡಿ ವೀರಶೈವಲಿಂಗಾಯತ್ರು ಒಂದು ಆಗಬೇಕು ಹಾಲಮ್ಮತ ರೆಡ್ಡಿ ಸಮಾಜ ಇವೇನು ಕೂಡ್ಸ್ಲಿಕ್ಕೆ ಈ ಕುಡು ಕಾರ್ಯಕ್ರಮ ಪ್ರಾರಂಭ ಆಗೈತಿ ಅಸಹಯುಗ ಪ್ರಾರಂಭ ಆಗೈತೆ ಯಾಕಂದ್ರೆ ಮೊನ್ನೆ ನಾನು ತುಂಗಳಕ್ಕೆ ಹೋಗಿದ್ದೆ ಅಲ್ಲಿ ಪಂಚಪೀಠ ಮತ್ತು ಬಸವಣ್ಣ ಇವು ನಮ್ಮಲ್ಲಿ ಭಾಳ ದೊಡ್ಡ ಒಂದು ಗ್ಯಾಪ್ ಆಗೈತಿ ಬಸವಣ್ಣನ ನಂಬದವರು ಪಂಚಪೀಠದವ್ರಿಗೆ ವಿರೋಧ ಮಾಡೋದು ಬಸ್ ಆ ಪಂಚಪೀಠದವ್ರು ಬಸವಣ್ಣನ ವಿರೋಧ ಮಾಡೋದು ಆದರೆ ಅಲ್ಲಿ ಒಂದು ಆಶ್ಚರ್ಯ ಬೆಳವಣಿಗೆ ಆಯಿತು ಏನಪ್ಪ ಅಂದರೆ ಆ ಊರಾಗ ಶ್ರೀಶೈಲ ಜಗದ್ಗುರುಗಳು ಹುಟ್ಟಿದ ಊರು ತುಂಗಳ ಅಲ್ಲಿ ಬಸವಣ್ಣ ಮೂರ್ತಿ ಉದ್ಘಾಟನೆ ಅಡ್ಡಪಲ್ಲಕ್ಕಿ ಮಹೋತ್ಸವ ಈ ಎರಡು ವಿರುದ್ಧ ದಿಕ್ಕಿನಾಗ ಹೋಗು ಕಿರಕಿಗಳು ಬಸವಣ್ಣವರು ಅನುಯಾಯಿಗಳು ಪಂಚಪೀಠಕ್ಕೆ ಬೈತಾರೆ ಪಂಚಪೀಠದವ್ರು ಬಸವಣ್ಣನ ಗುರು ಅಪ್ಪ ಇದು ಎಲ್ಲದ್ರದ್ದು ವಿರುದ್ಧಕ್ಕಾಗಿ ಇವತ್ತು ಶ್ರೀಶೈಲ ಜಗದ್ಗುರುಗಳನ್ನ ಅಲ್ಲಿ ಅವ್ರಿಗೆ ಹೇಳಿದೆ ಅಭಿನಂದನೆ ಸಲ್ಲಿಸಿದೆ ಗುರುಗಳ ಹಿಂಗೆಲ್ಲ ಒಂದಾಗಿಬಿಟ್ರೆ ನಾವು ಯಾಕೆ ದೇಶ ಹಿಂಗೆ ಆಗ್ತದೆ ಆ ಇವತ್ತು ದೇಶ ಉಳಿಬೇಕಾದ್ರೆ ನಮ್ಮತನ ಉಳಿಬೇಕಾದ್ರೆ ಹಿಂದೂ ಧರ್ಮ ಉಳಿಬೇಕಾದ್ರೆ ನಾವೆಲ್ಲ ಒಂದಾಗುವಂಥ ಅನಿವಾರ್ಯತೆ ಈ ದೇಶಕ್ಕಿದೆ ಇದು ಯಾರನ್ನೋ ಲೀಡ್ರ್ ಮಾಡೋದಕ್ಕಲ್ಲ ಇವತ್ತು ನಮ್ಮ ದೇಶ ಉಳಿಬೇಕು ನಮ್ಮ ಧರ್ಮ ಉಳಿಬೇಕು ನಮ್ಮ ಮಠ ಮಂದಿರಗಳು ಉಳಿಬೇಕು ನಮ್ಮ ರೈತರ ಆಸ್ತಿ ಉಳಿಬೇಕು ನಾವು ಒಕ್ಕಟ್ಟಾಗಿ ನಿಲ್ದ ಇದ್ದರೆ ಎಷ್ಟು ಮಠ ಕಟ್ಟಿದ್ರು ಏನು ಸಾರ್ಥಕ ಆಗೋದಿಲ್ಲ ಮತ್ತು ಪಂಚಪೀಠಗಳು ಬಸ್ ಹೊಂದವರ ಸಮೀಪ ಆಗಾಗ ನಾವು ಪಂಚಮಸಾಲ ಗಾಣಿಗಾರು ಅಡ್ಡ್ಯಾರು ಕುರುಬ್ರು ನಾವು ಯಾಕೆ ಒಂದು ರೀ ಆಗಲಿಲ್ಲ ಅಂದ್ರೆ ಉಳಿದೇ ಇಲ್ಲ ನೀವು ಬಿಡ್ರಿ ನಿಮ್ಮದಗೂ ಒಕ್ಕಪತ್ತು ಬಂದುಬಿಡ್ತೈತಿ ಏನು ಮಾಡೋರು ಅಲ್ಲಿಂದ ಹೀರಾ ಪುಣ್ಯಕ್ಕಿಲ್ಲ ಯಾಕೋ ಒಕ್ಕಪತ್ತು ಅವ ಹಿಂದೆ ಮೊಹಮ್ಮದ್ ಮೋಸ ಹಾಕಿ ಹೋಗವನೇ ಅವಳ್ದೆ ಎಲ್ಲರೂ ಕೊಡಿ ಉಳಿಸೋಣ ಅದಕ್ಕೆ ನಾನು ಇಷ್ಟೇ ಹೇಳ್ತೀನಿ ಮೊದಲು ಏನಾಗ್ತಿತ್ತು ಒಂದೇ ಸಮಾಜದವ್ರು ಮಾಡೋದು ಅವ್ರ ಜಗದ್ಗುರುಗಳನ್ನ ಅಟ್ಟೆ ಕರ್ಸೋದು ಇತ್ತು ಆದರೆ ಈ ಸಲ ಈ ವೇದಿಕೆ ನೋಡಿದ್ಮಾಗ ಭಾಳ ಖುಷಿ ಆಗ್ಲಕತ್ತೈತಿ ಎಲ್ಲ ಗುರುಗಳು ಬರ್ಲಿಕ್ಕತ್ತಾರೆ ಇನ್ನೂ ಸ್ವಲ್ಪ ಗುರುಗಳು ಎಲ್ಲ ಅಂದ್ರೆ ಎಲ್ಲ ಸಮಾಜದ ಗು ಮೊದಲು ಗುರುಗಳು ಒಂದಾದ್ರೆ ಸಾಕು ನಾವೆಲ್ಲ ರಾಜಕಾರಣಿಗಳು ಒಂದು ಹಾಕ್ತೀವಿ ನೀವು ಒಂದು ನಾವು ಪಾ ರಾಜಕೀಯ ಮಾಡ್ಲಕ್ಕೀವಿ ಅಲ್ಲಿಂದ ನಮಗೇನಿರ್ತದೆ ಅನಿವಾರ್ಯ ಇರ್ತದೆ ಅಲ್ಲಿ ಅಲ್ಲಿನೂ ಹೋಗಿ ಹಂಗೆ ಮಾತಾಡ್ತೀವಿ ನಿಮ್ಮಲ್ಲಿ ಬಂದು ಹಂಗೆ ಮಾತಾಡ್ತೀವಿ ಒಟ್ಟು ಓಟ್ ಹಾಕೋಬೇಕಾಗಿರ್ತದೆ ಹಾಕೋ ಕಡೆಯಕ್ಕೆ ಹಾಕ್ತೀವಿ ಯಾಕೆ ರೀ ಕೊಡ್ರಿ ಸಾಹೇಬ್ರ ಅದಕ್ಕೆ ಇದು ಒಳ್ಳೆಯ ಕೆಲಸ ಮಾಡ್ಯಾರ ಭಾಳ ಖುಷಿಯಾಗೈತಿ ಇವತ್ತು ನಾನು ಸ್ವಲ್ಪ ಸಿದ್ದರಾಮೇಶ್ವರ ಜಾತ್ರೆ ತಡ ತಡಾಗಿ ಬಂದೆ ನಮ್ಮ ಗದ್ದೆಗೌಡ ಸಾಹೇಬ್ರು ಬೈದರು ಯಾಕ್ರಿಗೆ ಎಲ್ಲಿದ್ರು ಫೋನೇ ಎತ್ತಲಿಲ್ಲ ಎಲ್ಲ ಪೂಜಾ ಮಾಡ್ಲಿಕ್ಕೆ ಸಿದ್ದರಾಮೇಶ್ವರದು ಇವತ್ತು ಬಂದೀನಿ ನಿಮ್ಮ ಉಪಕಾರ ನನ್ನ ಮ್ಯಾಕ್ ಭಾಳ ಆಯ್ತು ಬಿಜಾಪುರ್ನಾಗ ನೀವು ಯಾರ ಮಾತು ಕೇಳಲಿಲ್ಲ ನನಗೆ ಹೊಟ್ಟೆ ಹಾಕಿಬಿಟ್ರು ಬನ್ನಿ ಬೇಕಾದವರು ಬೇಕಾದ್ರು ಹೇಳಿದ್ರು ಏ ಇಲ್ಲ ನಾವು ಇಲ್ಲಿ ಬಿಜಾಪುರ್ನಾಗ ಇರ್ಬೇಕಾದ್ರೆ ಬಸ್ವಣಗೊಂಡು ಹಾಕ್ಲಿಕ್ಕ ನಾವು ನಡೀದೇ ಇಲ್ಲ ನಮ್ಮದು ಬಿಜಾಪುರ ಹತ್ತ ಹೇಳಿ ಎಲ್ಲರೂ ಹಾಕಿದ್ರಿಂದ ನಾ ಎಮ್ ಎಲ್ ಎ ಹಾಕ್ಲಿಕ್ಕೆ ಸಾಧ್ಯ ಮನೆ ಜಿಗ್ಜಿಣಿ ಸಾಹೇಬ್ರದ್ದು ನಮ್ಮ ಗದ್ದೆಗೂಡ್ರದು ಚಡ್ ಪಡ್ತ ಇಲೆಕ್ಷನ್ ನಾವು ನಮ್ಮ ಜಿಗ್ಜಿಣಿ ಅಂತರೂ ಎಲ್ಲರೂ ಕೂಡಿ ಮಾಡಿದ್ದಕ್ಕೇ ಇವತ್ತು ನಿಮ್ಮ ಆಶೀರ್ವಾದದಿಂದ ನಾವು ಎಲ್ಲ ವೇದಿಕೆ ಮೇಲೆ ಮಾಜಿ ಆಗ್ಲಾರದೆ ಹಾಲಿ ಶಾಸಕರಾಗಿ ಬಂದಿವ ಅದೇ ಸಂತೋಷ ಸಂತೋಷಪಡೋರು ಅದಕ್ಕೆ ನೀವು ಯಾವುದೇ ಒಳ್ಳೆಯ ಇದ್ದಾಗ ನಾವು ಇದ್ದೇ ಇರ್ತೀವಿ ಹ್ಯಾಂಗ ಲಕ್ಷ್ಮಣ ಸವದಿಯವ್ರು ಹೇಳ್ಯಾರ ಮೊದಲು ನೀವು ಗೋಳೆ ಹೇಳಿ ನಾನು ನನ್ನ ವೈಯಕ್ತಿಕ ಹನ್ನೊಂದು ಲಕ್ಷ ಒಂದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿ ನಾವು ವೈಯಕ್ತಿಕವಾಗಿ ಕೊಡ್ತೀನಿ ಇದು ಹೆಂಗಾಗಬೇಕಂದ್ರೆ ಸಿದ್ದರಾಮಯ್ಯ ಬಳಿ ಹೋಗೋದೇ ಆಗಬಾರ್ದು ಹೋಗಬಾರ್ದು ಅಲ್ಲಿ ನಾ ಹೇಳೋದು ಇಲ್ಲೇ ಏನು ಕಡಿಮೆ ಆಗೈತ್ರಿ ನಿಮ್ಗೆ ಒಂದು ಟ್ಯಾ ಟ್ರೇಲರ್ ಕಪ್ಪ ಬಿಲ್ ಬಂದೇ ಕೊಟ್ಟು ಕೊಟ್ಟುಬಿಡ್ರಿ ಎಲ್ಲರೂ ನೋಡೋನು ಏನೂ ಇಲ್ಲ ನಾವು ಭಾಳ ಅದೀವಿ ಬರೀ ಹನ್ನೊಂದು ಸಾವಿರ ರೂಪಾಯಿ ಕೊಡ್ರಿ ಒಂದೊಂದು ಮನೆಯವರು ಇಂಥ ಎರಡು ಗುರು ಗುರು ಭವನ ಹಾಕ್ತವ ಅಡುಗೆ ಏನು ಹನ್ನೊಂದು ಸಾವಿರ ಕೊಡೋದು ಕೆಲವೊಂದು ಮಂದಿಗೆ ಒಂದು ಲಕ್ಷ ಒಂದು ಸಾವಿರ ಕುಡಿದಾಗೋದಿಲ್ಲ ಎಷ್ಟೋ ಅಧಿಕಾರಿಗಳಾಗಿರ್ತೀರಿ ಎಷ್ಟು ನೋಡ್ರಿ ಹಾಸ್ಟೆಲ್ ಎಷ್ಟು ಬಡವರು ಇವತ್ತು ನೋಡಿ ತುಮಕೂರು ಸಿಂದ ಗಂಗಾ ಮಠದ ಸ್ವಾಮಿಗಳು ವರ್ಷಕ್ಕೆ ಹತ್ತು ಸಾವಿರ ಮಕ್ಕಳು ಅನ್ನದಾಸವ್ ಮಾಡ್ತಾರೆ ಅಲ್ಲೇನು ಜಾತಿನೇ ಇಲ್ಲ ಯಾವ ಇಬ್ಬತ್ತಿ ಹಚ್ಗೊತ್ತ ಅವನೇ ಅವನು ಜಾತಿ ನೋಡಿ ಅಂತರೂ ಅವ್ರು ಏನೇ ಮಕ್ಕಳು ಅಲ್ಲಿ ಐದು ರೂಪಾಯಿನೇ ಇಪ್ಪತ್ತೈದು ರೂಪಾಯಿ ಐತಿ ಈ ಕೊಪ್ಪಳದ ಗವಿ ಮಠದ ಸ್ವಾಮಿಗಳು ಪ್ರಾರಂಭ ಮಾಡ್ಯಾರ ಐದು ಸಾವಿರ ಮಕ್ಕಳು ನಾವು ನಿರ್ಣಯ ಮಾಡಿವು ಸಿದ್ಧಶ್ರೀಯಿಂದ ನಮ್ಮ ಸಿದ್ದೇಶ್ವರ ಸಂಸ್ಥೆ ನಾವು ಸಂಘ ಸಜ್ಜನರು ಎಲ್ಲರೂ ಕೊಡಿ ಪ್ರತಿ ವರ್ಷ ತುಮಕೂರು ಸಿದ್ಧಗಂಗಾ ಮಟ್ಟಕ್ಕೆ ಒಂದು ನೂರ ಒಂದು ಕ್ವಿಂಟಲ್ ಅಕ್ಕಿ ಐದು ಸಾವಿರದ ಒಂದು ಈಭೂತಿ ಎರಡೂ ಮಟ್ಟಕ್ಕೆ ಯಾರ್ಯಾರು ನೀವು ಹಾಸ್ಟೆಲ್ ಮಾಡ್ತೀರಿ ಬಡ ಮಕ್ಕಳಿಗೆ ಯಾರು ಶಿಕ್ಷಣ ಕೊಡ್ತೀರಿ ಯಾಕಂದ್ರೆ ಬದನಾಥ ಸ್ವಾಮಿಗಳು ಕಟ್ಟಿದೇ ಇದ್ದಿದ್ರೆ ಬಿಜಾಪುರ ಶಿಕ್ಷಣದ ಕ್ರಾಂತಿ ಆಗ್ತಿರಲಿಲ್ಲ ಬಿಜಾಪುರ ಇವತ್ತೇನಾರು ಇಟ್ಟು ಎಜುಕೇಟೆಡ್ ಆಗಿ ನಾವು ಇಟ್ಟೆಲ್ಲ ಆಗಲಿಕ್ಕೆ ಕಾರಣ ಬಂತನಾಳದ ಸಂಗನ ಬಸವ ಮಹಾಸ್ವಾಮಿಗಳು ಅವ್ರೆಂದು ನಾವು ನೆನಪಾರಲಿಕ್ಕೆ ಆಗೋದಿಲ್ಲ ತುಮಕೂರು ಸಿದ್ಧಗಂಗಾ ಮಠ ಅದೇ ರೀತಿ ನಮ್ಮ ಕೊಪ್ಪಳದವ್ರು ಈಗ ಚಾಲೂ ಮಾಡ್ಯಾರ ಯಾರ್ಯಾರು ಮಠದವರು ಕೆಲಸನೇ ಇದೆ ಯಾವುದು ಜಾತಿ ನೋಡಿಲ್ಲ ಧರ್ಮ ನೋಡಿಲ್ಲ ಎಷ್ಟು ನೋಡ್ರಿ ಒಮ್ಮೆ ನಾ ಹಿಂದೆ ತಾಳಿಕೋಟೆಯ ಅಲ್ಲಿ ಖಾಸಗತೇಶ್ವರ ಮಠದೊಂದು ಕಾರ್ಯಕ್ರಮಕ್ಕೋಗಿದ್ದ ನಾ ಎಂ ಪಿ ಇದ್ದಾಗ ಅವಾಗ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು ಡಿ ವೈ ಉಪ್ಪಾರವರು ದೊಡ್ಡ ಈಗ ಅವರು ಇಡೀ ಕರ್ನಾಟಕದಲ್ಲೇ ಇಂಡಿಯಾದಾಗೆ ದೊಡ್ಡ ಕಾಂಟ್ರಾಕ್ಟ್ರು ಅವಾಗ ನಾನು ಎಷ್ಟು ಎರಡು ಸಾವಿರದ ನಾವು ಯಾಕೆ ಕಾಶ್ಯಪ್ಪನವ್ರೆ ಇದು ಅವಾಗ ಮಂತ್ರಿ ಉಸ್ತುವಾರಿ ಅವಾಗ ಅವಾಗಿನ ಕಾಲಕ್ಕೆ ಡಿ ವೈ ಉಪ್ಪಾರ್ ಒಂದು ಕೋಟಿ ರೂಪಾಯಿ ಆ ಮಟ್ಟಕ್ಕೆ ಕೊಟ್ಟರು ನಾನು ಕೇಳಿದೆ ಒಂದು ಕೋಟಿ ಎದಕ್ಕೆ ಕೊಟ್ಟರೆ ಅಂತ ಹೇಳಿ ನನ್ನ ಮಗಲೇ ಕೂತಿದ್ರು ಇಲ್ಲ ಗೌಡ್ರೆ ಈ ಗುರುಗಳು ಏನದಾರಲ್ಲ ಅದಾರಲ್ಲ ದಿನ ತಾಳಿಕೋಟೆಗೆ ಅಡ್ಡಾಡಿ ರೊಟ್ಟಿ ಪಲ್ಯ ಗೊಳೆ ಮಾಡ್ಕೊಂಡು ಬಂದು ನಮಗೆಲ್ಲ ಕಲಿಸ್ಯಾರ ಗುರುಗಳು ನಾವು ಉಪ್ಪಾರವಾದಂತೇಳಿ ಬರ್ಕೊಟ್ರಿಸಲ್ಲ ಆ ಮಠಾಧೀಶರು ಕಲಿಸಿದ್ದಕ್ಕೇ ಇಂಥ ದೊಡ್ಡ ಕಾಂಟ್ರಾಕ್ಟರಾಗಿ ಇವತ್ತು ಹೆಲಿಕಾಪ್ಟರ್ ಆಗಿ ಆಟ್ಯಾಳಾಕತ್ತೀನಿ ಅವರೊಂದು ಗುರುವಂದನ ಕಾರ್ಯಕ್ರಮ ಮಾಡಿದ್ರು ಅವಾಗ ಅಂದ್ರೆ ಗುರುಗಳ ಒಂದು ಆಶೀರ್ವಾದ ಅವರ ಒಂದು ನೋಡ್ರಿ ಇಂಥದ್ದೊಂದು ಮಠ ಇವತ್ತು ಇಷ್ಟ ದೊಡ್ಡ ಆಸ್ತಿ ಮಾಡ್ಯಾರ ಇವತ್ತು ಅದನ್ನು ನೀವು ಬೆಳೆಸಲಕ್ಕತ್ತೀರಿ ಅಂಥ ಒಂದು ಕೆಲಸ ಮಾಡಿ ಅವ್ರು ಹೋದರು ಅವ್ರು ಅವ್ರೇನೂ ತೊಗೊಂಡು ಹೋಗಲಿಲ್ಲ ಸಮಾಜಕ್ಕೆ ಬಿಟ್ಟರು ಅದನ್ನು ಉಪಯೋಗ ಮಾಡ್ಕೊಂಡು ಒಳ್ಳೆಯದಾಗಲಿ ಯಾವಾಗಲೂ ನಾವು ನಿಮ್ಮ ಜೊತೆ ಇರ್ತೀವಿ ನೀವು ನಮ್ಮ ಜೊತೆ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ ಜೈನ್ ಜಯ